ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನನ್ನ ಸಹೋದರ ಗ್ರಂಥಗಳಲ್ಲಿನ ಸಂದೇಶವನ್ನು ಒಳಗೊಂಡ ಮೋಟಿವೇಶ್ನಲ್ ವಿಡಿಯೋನ ಮಾಡ್ತಾ ಇದ್ದಾನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ವಿಷಯ ಗ್ರಂಥಗಳಲ್ಲಿನ ಸಂದೇಶ. ಯಾರು ತಮ್ಮ ಜೀವನದಲ್ಲಿ ರಾಮಾಯಣ, ಮಹಾಭಾರತ ಮತ್ತು ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡಿರುತ್ತಾರೆ, ತಿಳಿದುಕೊಂಡಿರುತ್ತಾರೆಯೋ ಅವರು ತಮ್ಮ ಜೀವನದಲ್ಲಿ ತುಂಬ ಖುಷಿಯಾಗಿ, ಯಶಸ್ವಿಯಾಗಿ, ಬೇರೆ ಜನಗಳಿಗೆ ಮಾದರಿಯಾಗಿ ಒಂದು ಶ್ರೇಷ್ಠ ಜೀವನವನ್ನು ನಡೆಸ್ತಾರೆ. ಇವರಿಗೆ ಮನುಷ್ಯನಿಗೆ ಬರುವ ಸಾಮಾನ್ಯ ಕಷ್ಟಗಳು ಮತ್ತು ಜೀವನದ ಎಲ್ಲ ಸಮಸ್ಯೆಗಳು, ಎಲ್ಲ ವಿಧದ ತೊಂದರೆಗಳನ್ನು ಇವರು ಯಶಸ್ವಿಯಾಗಿ ತುಂಬ ಸುಲಭವಾಗಿ ಇವುಗಳನ್ನು ಪರಿಹರಿಸಿಕೊಳ್ಳುತ್ತಾರೆ, ಪರಿಹರಿಸ್ತಾರೆ. ಮನುಷ್ಯನ ಎಲ್ಲ ವಿಷಯಗಳಲ್ಲೂ ಇವರು ಜಯ ಸಾಧಿಸ್ತಾರೆ. ಇವರಿಗೆ ಯಶಸ್ವಿ ಕಟ್ಟಿಟ್ಟ ಬುತ್ತಿಯಾಗಿದೆ. ಮತ್ತು ಇವರು ಸತ್ಯ ಹಾಗೂ ನ್ಯಾಯ ಧರ್ಮದ ದಾರಿಯಲ್ಲಿ ನಡೆಯುತ್ತಾರೆ. ಅದರಲ್ಲಿ ವಿಶೇಷ ವ್ಯಕ್ತಿಗಳಾಗಿರುತ್ತಾರೆ. ಅರ್ಥಾತ್ ಎಲ್ಲ ಧರ್ಮಗಳು ಮತ್ತು ದೇವರುಗಳ ಸಂದೇಶ ಒಂದೇ ಆಗಿದ್ದು ಅದು ಏನೆಂದರೆ, ಸರ್ವೇ ಜನ ಸುಖಿನೋ ಭವಂತು, ಧರ್ಮೋ ರಕ್ಷಿತೋ ರಕ್ಷಿತಃ. ದೇವರು ಮತ್ತು ಧರ್ಮಗಳು ಒಂದೇ. ಮನುಷ್ಯನು ಅವುಗಳನ್ನು ತನ್ನ ಲಾಭಕ್ಕೋಸ್ಕರ ಮತ್ತು ವಿವಿಧ ಉದ್ದೇಶಗಳಿಗೋಸ್ಕರ ಪಂಗಡವನ್ನಾಗಿ, ಸಮೂಹಗಳನ್ನಾಗಿ ಬೇರ್ಪಡಿಸಿರುತ್ತಾನೆ. ಮನುಷ್ಯನು ಸಂಪೂರ್ಣ ಜಗತ್ತನ್ನು, ಇಡೀ ವಿಶ್ವವನ್ನು, ಇಡೀ ವಿಶ್ವದ ಜನರನ್ನು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಪ್ರೀತಿಸಬೇಕು, ಗೌರವಿಸಬೇಕು. ಮನುಷ್ಯ ಮನುಷ್ಯನನ್ನು ಮನುಷ್ಯನಾಗಿ ನೋಡಬೇಕು. ಸತ್ಯ, ನ್ಯಾಯ ಮತ್ತು ಧರ್ಮದ ದಾರಿಯಲ್ಲಿ ಇವರು ನಡಿಬೇಕು. ಎಲ್ಲ ಧರ್ಮದ ದೇವರ ಸಂದೇಶ, ಎಲ್ಲ ಧರ್ಮ ಗ್ರಂಥಗಳಲ್ಲಿನ ಸಂದೇಶ ಒಂದೇ ಆಗಿದ್ದು ಎಲ್ಲರೂ ಅದನ್ನು ಪಾಲಿಸಿದರೆ ನಿಮ್ಮ ಜೀವನ ಅತ್ಯಂತ ಸಂತೋಷ, ಖುಷಿ ಮತ್ತು ಯಶಸ್ಸಿನ ದಾರಿಯಲ್ಲಿ ಹೊಂದಿರುತ್ತಾರೆ. ಸ್ವತಃ ಪರಮಾತ್ಮನೇ ಇಂಥ ವ್ಯಕ್ತಿಗಳಿಗೆ ಆಶೀರ್ವಾದ ಮಾಡ್ತಾನೆ, ಅವ್ರ ಜೊತೆಯಲ್ಲಿ ಸ್ವಲ್ಪ ಸಮಯಗಳನ್ನು ಕೂಡ ಕಳೀತಾನೆ. ಈ ಸಂದೇಶವನ್ನು ಎಲ್ಲ ಧರ್ಮ ಗ್ರಂಥಗಳಿಂದ, ಶ್ರೇಷ್ಠ ಪುರಾಣಗಳಿಂದ ನನಗೆ ತಿಳಿದಷ್ಟು ಜ್ಞಾನ, ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಈ ವಿಡಿಯೋನ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಈ ವಿಡಿಯೋ ಚೆನ್ನಾಗಿದ್ದರೆ, ನಿಮಗೆ ಸರಿ ಅನಿಸಿದರೆ ಮಾತ್ರ ಈ ವಿಡಿಯೋವನ್ನು ನಿಮ್ಮ ಪ್ರೀತಿ ಪಾತ್ರರಿಗೂ, ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಆಪ್ತರಿಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ಒಂದು ಇನ್ನೊಮ್ಮೆ ಆ ಮಾತು ಏನಪ್ಪ ಅಂದರೆ, ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಧನ್ಯವಾದಗಳು. ಜೈ ಭುವನೇಶ್ವರಿ, ಜೈ ಭಾರತ್ ಮಾತೆ, ಜೈ ಕರ್ನಾಟಕ. ಧನ್ಯವಾದಗಳು.